ಅದರಿಂದ ಅವನಲ್ಲಿ ಕುಲ ಇಲ್ಲ ಜಾತಿ ಇಲ್ಲ ನಾವು ಕಲ್ಪಿಸ್ಕೊಂಡು ಏನು ಮಾಡಿದ್ದೀವಿ ಇದು ಚರ್ಚು ಇದು ನಮ್ಮ ಕುಲದವ್ರದು ಇದು ಮಸ್ಜಿದು ಇದು ನಮ್ಮ ಕುಲದವ್ರದು ಇದು ರಾಮ ಮಂದಿರ ನಮ್ಮ ಜಾತಿ ಅವ್ರದು ಇದು ಶಿವಮಂದಿರ ನಮ್ಮ ಜಾತಿ ಅಂತ ನಾವು ಕಲ್ಪಿಸ್ಕೊಂಡು ಮನುಷ್ಯರು ಕಲ್ಪಿಸ್ಕೊಂಡಿರ್ತಕ್ಕಂಥದ್ದು ವಿನಾ ಅದಕ್ಕೆ ದೇವಸ್ಥಾನ ಅಂತ ಶಬ್ದನೇ ತಪ್ಪ ನಿಮ್ಗೆ ಹೇಳಬೇಕಂದ್ರೆ ದೇವಸ್ಥಾನ ಅಂದ್ರೆ ಅದು ತಪ್ಪು ಶಬ್ದ ಯಾಕೆ ದೇವಸ್ಥಾನ ಅಂದ್ರೇನು ಈ ಮಹಾಮನೆ ವಿಶ್ವ ಪರಮಾತ್ಮನ ಬಹುದೊಡ್ಡದಾಗಿರ್ತಕ್ಕಂಥ ಈ ವಿಶ್ವ ಏನದಲ್ಲ ಅದು ಪರಮಾತ್ಮನ ಮಹಾಮನೆ ನಾವು ಅವನಿಗೆ ಏನಾದರೂ ನಾಲ್ಕು ಗೋಡೆಯಲ್ಲಿರ್ತಕ್ಕಂಥ ಒಂದು ಗುಡಿ ಕಟ್ಟಿದ ದೇವರಿಗೆ ದೇವಸ್ಥಾನ ಆಕೈತೆನಾ ಇಲ್ಲ ಅದು ಪ್ರಾರ್ಥನಾ ಸ್ಥಾನ ಆಗ್ಬೋದು ಧ್ಯಾನ ಮಂದಿರ ಆಗಬಹುದು ಏನೋ ಪೂಜಾ ಮಂಟಪ ಆಗಬಹುದು ಪೂಜಾ ಮಂಟಪ ಕಟ್ಟಿಸ್ಬೋದು ಧ್ಯಾನ ಮಂಟಪ ಕಟ್ಟಿಸ್ಬೌದು ಪ್ರಾರ್ಥನಾ ಮಂಟಪ ಕಟ್ಟಿಸ್ಬೌದು ಆದರೆ ದೇವರ ಸ್ಥಾನವನ್ನು ಕಟ್ಟಿಸ್ಲಿಕ್ಕೆ ಆಗೋದಿಲ್ಲ ಯಾಕ ದೇವಸ್ಥಾನ ಇರುವುದೇ ನಾವೆಲ್ಲ ಎಲ್ಲಿದ್ದೀವಿ ದೇವಸ್ಥಾನದಲ್ಲಿ ಇದ್ದೀವಿ ಇಡೀ ಜಗತ್ತಿನ ದೊಡ್ಡದಾದಂಥ ವಿಶಾಲವಾಗಿರ್ತಕ್ಕಂಥ ದಿನದ ಅದು ಪರಮಾತ್ಮನ ಮಹಾಮನೆ ಆದ್ದರಿಂದ ಪರಮಾತ್ಮನಿಗೆ ಒಂದು ಒಬ್ಬರು ಯಾರೋ ಹರಿಜನ್ ನಮ್ಗೆ ಕೇಳಿದ್ರು ಏನು ರೀ ಬಸವಣ್ಣವರು ನೀವು ಹರಿಜನ್ ಉದ್ಧಾರಕ್ಕಾಗಿ ಇಷ್ಟೆಲ್ಲ ಅಸ್ಪೃಶ್ಯ ಉದ್ಧಾರಕ್ಕೆ ಹೋರಾಟ ಅಂತ ಹೇಳ್ತೀರಿ ಮತ್ತು ನಿಮ್ಮ ಬಸವಣ್ಣ ಗುಡಿಯಾಗ ನಮ್ಮನ್ನು ಬಿಡೋದಿಲ್ಲ ಅಂತಾರಲ್ಲರಿ ಏನು ಮಾಡ್ಬೇಕು ಅಂತ ಕೇಳಿದರು ನಾನು ಹೇಳಿದೆ ಯಾವ ಗುಡಿಯಲ್ಲಿ ಮಾನವ ಎಲ್ಲ ಪ್ರವೇಶವಿಲ್ಲವೋ ಅಲ್ಲಿ ದೇವರು ಇರೋದಿಲ್ಲ ಆದ್ದರಿಂದ ನೀವು ಹೋಗಬೇಡ್ರಿ ಅಂತ ಹೇಳಿದೆ ಯಾಕಂದ್ರೆ ಕೆಲವ್ರು ಏನು ಮಾಡಿರ್ತಾರೆ ಅಂದ್ರೆ ಇಂಥ ಜಾತಿಯವ್ರು ಹೋಗಬಾರ್ದು ಅಂತ ನೇಮ ಮಾಡ್ಕೊಂಡಿರ್ತಾರೆ ಯಾಕಂದ್ರೆ ಇದು ಗೊತ್ತದಲ್ಲ ನಿಮ್ಮ ಪುರಿ ಜಗನ್ನಾಥನ ಗುಡಿಯೊಳಗೆ ಇಂದಿರಾ ಗಾಂಧಿಯವರು ಹೋಗ್ಬೇಕಂತ ಕಷ್ಟಪಟ್ಟು ಪ್ರಯತ್ನ ಪಟ್ಟರು ಸಹಿತ ಅವ್ರು ಬಿಡೋದಿಲ್ಲ ಅಂದರು ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯಾಗಿ ಹೋಗಕ್ಕೆ ಆಗಲಿಲ್ಲ ಯಾಕೆ ಆಕೆ ಬ್ರಾಹ್ಮಣರು ಇದ್ರೂ ಸಹಿತ ಒಬ್ಬ ಓ ಹಿಂದೂನ ಲಗ್ನ ಮಾಡ್ಕೊಂಡಿದ್ಲು ಪಾರ್ಸಿನ ಲಗ್ನ ಮಾಡ್ಕೊಂಡಿದ್ದು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಒಳಗೆ ಬಿಡಲಿಲ್ಲ ಅಂತ ಅದೆಲ್ಲರಿಗೂ ಗೊತ್ತಿರ್ತಾರೆ ಯಾಕೆ ಹೋಗಬೇಕು ಪಾಪ ಆಕೆಗೆಲ್ಲ ಇಚ್ಛೆ ಇತ್ತು ಆದರೆ ನೋಡ್ರಿ ಒಬ್ಬ ಅಂಥ ಮಂತ್ರಿಗೆ ಬಿಡೋದಿಲ್ಲ ಅಂದ್ರೆ ಇನ್ನು ಸಾಮಾನ್ಯರ ಗತಿ ಏನಿದೆ ತಿಳ್ಕೊಬೇಕು ಅದಕ್ಕೆ ಬಸವಣ್ಣ ಅವರು ಇದನ್ನು ನೋಡೇನೆ ಅವ್ರು ಏನು ಮಾಡಿದ್ರು ಅಂದ್ರೆ ಎಲ್ಲರನ್ನು ಹಿಂಬಿಟ್ಕೊಳ್ತಕ್ಕಂಥ ಅನುಭವ ಮಂಟಪನ ಕಟ್ಟಿದ್ರು ಅನುಭವ ಮಂಟಪದಲ್ಲಿ ಅವ್ರಿಗೆ ಬರಬೇಕು ಇವ್ರು ಬರಬಾರ್ದು ಅಂತಿಲ್ಲೇ ಇಲ್ಲ ಎಲ್ಲರೂ ಬರಬಾರ್ದು ಅದಕ್ಕೆ ಬಸವಣ್ಣ ಇವನಾರವ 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 ನೆಂದೆನಿಸದಯ್ಯ ಇವನಮ್ಮವ ಇವನಮ್ಮೋ ಇವನಮ್ಮೋ ನೆನಸಯ್ಯ ಅಂತ ತಿಳ್ಕೊಂಡು ಎಲ್ಲರನ್ನೂ ಒಪ್ಪಿಕೊಂಡ್ರು ಎಲ್ಲ ಜಾತಿಯವ್ರನ್ನ ಒಪ್ಕೊಂಡು ಅನುಭವ ಮಂಟಪದ ಬಿಟ್ಕೊಂಡ್ರು ಅಜ್ಞಾನಿಗಳನ್ನೆಲ್ಲ ಸುಜ್ಞಾನಿಗಳನ್ನಾಗಿ ಮಾಡಿಕೊಂಡು ಅವರನ್ನು ದೇವರನ್ನು ಕಾಣತಕ್ಕಂಥ ಒಂದು ಆಧ್ಯಾತ್ಮ ಜೀವಿಗಳನ್ನು ಮುಮುಕ್ಷಗಳನ್ನಾಗಿ ಮಾಡಿದರು ಇದು ಭಾಳ ಮಹತ್ವವಾಗಿರ್ತಕ್ಕಂಥದ್ದು ದೇವರಿಗೆ ಒಂದು ಗೋಡೆ ಕಟ್ಕೊಂಡು ಅವನು ಯಾವುದೋ ಒಂದು ಸೀಮೆಯಲ್ಲಿ ಹಾಕಿದರೆ ಅವನ ಸೀಮೆಯಲ್ಲಿ ಆಗೋದಿಲ್ಲ ಅವನು ನಿಸ್ಸೀಮನು ದೇವನಿಗೆ ಸೀಮೆ ಇಲ್ಲ ಪರಮಾತ್ಮ ಈ ಸೃಷ್ಟಿ ಹುಟ್ಟಿದಾಗೂ ಯಾವ ಸೀಮೆ ಇರಲಿಲ್ಲ ಇದು ಪಾಕಿಸ್ತಾನ ಇದು ಇನ್ ಹಿಂದೂಸ್ತಾನ ಇದು ರಷ್ಯಾ ಇದು ಚೈನಾ ಇದು ಅಮೇರಿಕಾ ಅಂತಿರಲಿಲ್ಲ ಅಖಂಡವಾದ ಗೋಲ ಇದು ನಾವು ಮನುಷ್ಯರು ಜಗಳಾಡ್ಕೊಂಡು ಜಗಳಾಡ್ಕೊಂಡು ಹೊಲ ತಮ್ಮ ಹಂಚ್ಕೊಂಡಂಗೆ ಈ ದೇಶವನ್ನು ಹಂಚ್ಕೊಂಡು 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 ಬಾರ್ಡರ್ ಹಾಕೊಂಡಿದೀವಿ ಬಾಡ್ರ ಒಂದು ದೇಶ ದೇಶಗಳಲ್ಲಿ ಬಾರ್ಡ್ರ್ ಹಾಕ್ಕೊಂಡೀವಿ ಭಾಷೆ ಭಾಷೆಗಳಿಗೊಂದು ದೇಶ ಕರ್ನಾಟಕ ಮಹಾರಾಷ್ಟ್ರ ಈಗ ತಮಿಳುನಾಡು ಅಂತ ತಿಳ್ಕೊಂಡು ಹಾಕೊಂಡಿದೀವಿ ಇಷ್ಟೇ ಅಲ್ಲ ಮತ್ತು ಊರು ಊರು ಹಾಕೊಂಡಿದೀವಿ ಮನೆ ಮನೆ ಅಂತ ಹಾಕೊಂಡು ಅಣ್ಣ ತಮ್ಮ ಇದ್ರೆ ಆ ಮನೆ ಅವಂದು ನಮ್ಮ ಮನೆ ಅಂತ ನಾವು ಹಂಚ್ಕೊಂಡಿದ್ದೀವಿ ದೇವರಿಗೆ ಇದೇನೇ ಇಲ್ಲ ದೇವರು ಎಲ್ಲೆಡೆ ಇಲ್ಲಿ ಎಲ್ಲರಿಗೂ ಎಲ್ಲರಿಗೆ ಬೇಕಾಗಿರ್ತಕ್ಕಂಥವನಿಗೆ ಅವನಿಗೆ ಕುಲ ಇಲ್ಲ ಸೀಮೆ ಇಲ್ಲ ಅದಕ್ಕ ಹೇಳ್ತಾಳೆ ಕುಲವಿಲ್ಲದ ನೀ ನಿಸ್ಸೀಮೆ ಚಲುವಂಗ ಅನ್ನೋಲಿದೆನವ್ವಾ ಅನ್ನುವಂಥ ಮಾತನ್ನು ಹೇಳಿ ಪರಮಾತ್ಮನ ಸ್ವರೂಪವನ್ನು ಭಾಳ ಅದ್ಭುತವಾಗಿ ಇಲ್ಲಿ ಅಕ್ಕಮಾದೇವಿ ಹೇಳ್ತಾಳೆ ಈ ಪರಮಾತ್ಮನ ಸ್ವರೂಪವನ್ನು ನೀವು ಸರಿಯಾಗಿ ತಿಳ್ಕೊಂಡ್ಬಿಟ್ರೆ ನಿಮಗೆ ಇನ್ನೆಲ್ಲಿ ಏನೋ ದೇವರ ಸ್ವರೂಪ ತಿಳ್ಕೊಳ್ಳಿಕ್ಕೆ ಹೋಗಬೇಕಾಗಿಲ್ಲ ಇಂಥ ಘನವಾಗಿರ್ತಕ್ಕಂಥ ದೇವರ ಸ್ವರೂಪವನ್ನು ಅಕ್ಕಮಾದೇವಿ ಹೇಳ್ತಾಳೆ ಅದಕ್ಕಾಗಿ ಸಾವಿಲ್ಲದ ಕೇಡಿಲ್ಲದ ರುಹಿ ಇಲ್ಲದ ಚಲುವಂಗ ಎಡೆಯಿಲ್ಲದ ಕಡೆ ಇಲ್ಲದ ತೆರ ಇಲ್ಲದ ಕುರುಹಿಲ್ಲದ ಚಲುವಂಗ ಅನ್ನೋಲಿದೆನವ್ವ ಏನು ಕೇಳ ತಾಯೇ ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗ ಅನ್ನೋಲಿದೆನವ್ವ ಕುಲವಿಲ್ಲದ ಇಲ್ಲದ ನಿಶ್ಸೀಮ ಚಲುವಂಗ ಅನ್ನೋಲಿದೆನವ್ವ ಇದು ಕಾರಣ ಚನ್ನ ಚಲುವ ಮಲ್ಲಿಕಾರ್ಜುನ ಗಂಡ ನನಗೆ ಇಂಥ ದೇವರ ನನ್ನ ಅವನನ್ನ ಗಾಂಡ ಆದ್ದರಿಂದ ನನ್ನಂಥ ದೇವರ ಸತಿಯಾದವಳಿಗೆ ಮೀಸಿ ಹೊತ್ತು ಗಂಡುಸರ ಸತಿ ಮಾಡಬೇಡವ್ವ ನಮ್ಮವ್ವ ಅಂತಂದು ಎತ್ತೆತ್ತು ನೋಡಿದಡತ್ತತ್ತ ನೀನೇ ದೇವ ಸಕಲ ವಿಸ್ತಾರದ ರೂಹು ನೀನೇ ದೇವ ವಿಶ್ವತೋ ಚಕ್ಷು ನೀನೇ ದೇವ ವಿಶ್ವತೋ ಮುಖ ನೀನೇ ದೇವ ವಿಶ್ವತೋ ಬಾಹು ನೀನೇ ದೇವ ವಿಶ್ವತೋ ಪಾದ ನೀನೇ ದೇವ ಕೂಡಲು ಸಂಗಮ ದೇವ ಇಲ್ಲಿ ಇನ್ನೊಂದು ವಚನವನ್ನು ನೋಡ್ಬೋದು ಬಸವಣ್ಣವರು ಹೇಳ್ತಾರೆ ದೇವರ ಸ್ವರೂಪವನ್ನೇ ಅಕ್ಕಮಹಾದೇವಿ ವಚನದಲ್ಲಿ ಹೇಗೆ ದೇವರ ಸ್ವರೂಪವನ್ನು ನೀವು ನೋಡಿದ್ದೀರಾ ಅದೇ ರೀತಿಯಲ್ಲಿ ಇಲ್ಲಿ ಬಸವಣ್ಣವರ ಈ ವಚನದಲ್ಲಿ ಸಹಿತ ದೇವರ ಸ್ವರೂಪವನ್ನು ನಾವು ನೋಡ್ಬೋದು ಇದ್ರ ಮಧ್ಯದಲ್ಲಿ ಒಂದು ಮಾತು ಕೆಲವರು ಪ್ರಶ್ನೆ ಭಾಳ ಕೇಳ್ತಿರ್ತಾರೆ ಬ್ರಹ್ಮ ವಿಷ್ಣು ದೇವರು ದೇವರಲ್ಲ ಅಂತಿರಲ್ಲ ಮತ್ತು ಏನು ಅನ್ಬೇಕು ರೀ ಅಂತ ಕೇಳ್ತಾರೆ ನೋಡಿ ಬ್ರಹ್ಮ ವಿಷ್ಣು ರುದ್ರ ಮೂರು ದೇವತೆಗಳಲ್ಲ ಅವು ಮೂರು ತತ್ವಗಳು ನಾಟ್ ಡಿಟೀಸ್ ಬಟ್ ಎಂಟಿಟೀಸ್ ಹೆಂಗ ಇವರೇನು ತಿಳ್ಕಂಡರ ದೇವ ಪೌರಾಣಿಕರು ಹುಟ್ಟಿಸುವವನಿಗೆ ಬ್ರಹ್ಮ ಅವನೇ ಒಬ್ಬ ಬೇರೆ ರಕ್ಷಿಸುವ ವಿಷ್ಣು ಅವನೇ ಒಬ್ಬ ಬೇರೆ ಆಮೇಲೆ ಇದನ್ನು ನಾಶ ಮಾಡುವ ರುದ್ರ ಅವನೇ ಒಬ್ಬ ಬೇರೆ ಅಂತ ಏನು ತಿಳ್ಕೊಂಡಾರ ಇದು ತಪ್ಪು ಕಲ್ಪನೆ ಅದು ಹೆಂಗಂದರೆ ಈಗ ನೋಡಿ ನಿಮ್ಗೆ ಮಾತು ಮಾತಿನಲ್ಲಿ ಹೇಳ್ತೀನಿ ಈಗ ಒಬ್ಬದಾನೆ ಸಿದ್ದಪ್ಪ ಅಂತ ಅಲ್ಲಿ ಕೂತ ನೋಡಿ ಸಿದ್ದಪ್ಪ ಈಗ ನನ್ನ ಮುಂದೆ ಪ್ರವಚನ ಕೇಳುವಾಗ ಸಿದ್ದಪ್ಪ ಏನಾಗ್ಯಾನಿಲ್ಲಿ ಶ್ರೋತೃ ಆಗ್ಯಾನೆ ಭಕ್ತನಾಗ್ಯಾನೆ ಶಿಷ್ಯನಾಗಿ ಪ್ರವಚನ ಕೇಳ್ತಾನೆ ಅದೇ ಸಿದ್ದಪ್ಪ ಮನೆಗೆ ಹೋಗ್ತಾನೆ ಅವನ ತಾಯಿಗೆ ಏನಾಗ್ತಾನ ಮಗ ಆಗ್ತಾನೆ ಹೆಂಡತಿಗೆ ಏನಾಗ್ತಾನ ಗಂಡ ಆಗ್ತಾನ ಮಕ್ಳಿಗೆ ಏನಾಗ್ತಾನ ತಂದೆ ಹಾಕ್ಕಾನೆ ಅಕ್ಕನಿಗೆ ತಮ್ಮ ಆಗ್ತಾನೆ ಹೌದಲ್ಲ ಅಜ್ಜಿಗೆ ಮೊಮ್ಮಗ ಆಗ್ತಾನೆ ಅಂದರೆ ಒಂದೇ ಸಿದ್ದಪ್ಪ ಒಂದು ಸನ್ನಿವೇಶದಲ್ಲಿ ಅಪ್ಪ ಆಗ್ತಾನೆ ಇನ್ನೊಂದು ಸನಿಸಲಿ ಮಗ ಆಗ್ತಾನೆ ಇನ್ನೊಂದು ಸನ್ಸಲಿ ತ ಗಂಡ ಆಗ್ತಾನೆ ಮತ್ತೊಂದು ಸನ್ಸೆಯಲ್ಲಿ ತಮ್ಮ ಆಗ್ತಾನೆ ಹೀಗೆ ಬೇರೆ ಬೇರೆ ಸನ್ನಿವೇಶದಲ್ಲಿ ಬೇರೆ ಬೇರೆ ಹೆಸರು ಹೆಂಗೆ ಬರ್ತದೋ ಯಾವ ಪರಾತ್ಪರ ಶಕ್ತಿ ಅದ ಅದು ಸೃಷ್ಟಿಯನ್ನು ರಚನೆ ಮಾಡಿದಾಗ ಆ ಶಕ್ತಿಗೆ ಬ್ರಹ್ಮ ಅಂತ ಯಾವ ಪರಾತ್ಪರ ವಸ್ತುವಿನ ಒಂದು ಶಕ್ತಿ ಇದನ್ನು ರಕ್ಷಣೆ ಮಾಡ್ತದ ಅದಕ್ಕೆ ಏನಂತಾರೆ ವಿಷ್ಣು ಅಂತಾರೆ ಯಾವ ಪರಾತ್ಪರ ವಸ್ತುವಿನ ಒಂದು ಶಕ್ತಿ ಇದನ್ನು ಲಯ ಮಾಡ್ತದ ಅದಕ್ಕೆ ರುದ್ರ ಅಂತ ಆದ್ದರಿಂದ ಬ್ರಹ್ಮ ವಿಷ್ಣು ರುದ್ರ ದೇ ಆರ್ ದ ಥ್ರೀ ಆಸ್ಪೆಕ್ಟ್ಸ್ ಆಫ್ ದ ಅಬ್ಸುಲ್ಯೂಟ್ ರಿಯಾಲಿಟಿ ಪರಾತ್ಪರ ವಸ್ತುವಿನ ಕಾರ್ಯ ಮುಖಗಳು ಅವರು ಮೂರು ಮೂರು ಬೇರೆ ಬೇರೆ ದೇವತೆಗಳಲ್ಲ ಹಿಂತಿಳ್ಕೊಬೇಕು ನಾನು ಸಿದ್ದಪ್ಪನಿಗೆ ಬೇರೆ ಬೇರೆ ಸನ್ನಿವೇಶ ಬೇರೆ ಬೇರೆ ಹೆಸರು ಹೆಂಗೆ ಬಂದರೂ ಸತ್ಯ ಸಿದ್ದಪ್ಪ ಒಬ್ಬನೇ ವ್ಯಕ್ತಿ ಹೆಂಗೋ ಹಾಗೆ ಬ್ರಹ್ಮ ವಿಷ್ಣು ರುದ್ರ ಅನ್ನೋ ಸೃಷ್ಟಿ ಸ್ಥಿತಿ ಲಯಗಳಿಂದ ಅವರಿಗೆ ಹೆಸರು ಬಂದರು ಸಹಿತ ಅವರು ಮೂರು ಮೂರು ಬೇರೆ ಬೇರೆಯಾಗಿರ್ತಕ್ಕಂಥ ದೇವತೆಗಳಲ್ಲ ಒಂದೇ ಒಂದು ಪರಾತ್ಪರ ವಸ್ತುವಿನ ಒಂದು ಮುಖಗಳು ಅನ್ನೋದನ್ನು ನಾವು ತಿಳ್ಕೊಬೇಕು ಅಂದರೆ ದೇವರ ಸ್ವರೂಪ ತಿಳಿದಂಗೆ ಅದನ್ನ ಬಿಟ್ಟು ಬ್ರಹ್ಮನೇ ನಮ್ಮ ದೇವರ ಅನ್ನುವಂಥ ಬ್ರಹ್ಮ ದ್ವೀತಿಗಳು ವಿಷ್ಣುವೆ ನಮ್ಮ ದೇವರು ಅನ್ನುವಂಥ ವೈಷ್ಣವರು ಆ ಶಿವನೇ ನಮ್ಮ ದೇವ್ರ ಅಂತಕ್ಕಂಥ ಈ ಶೇವರು ಇವರಿಗೆ ದೇವರ ಅನ್ನೋದು ನಿಜವಾಗಿ ತಿಳಿದಿಲ್ಲ ಅಂತ ತಿಳ್ಕೊಬೇಕು ಆದ್ದರಿಂದ ದೇವರ ಸ್ವರೂಪ ಸರಿಯಾಗಿ ಅರ್ಥೈಸ್ಕೊಳ್ಬೇಕು ಇದಕ್ಕೆ ಒಂದು ಸುಂದರವಾದಂಥ ಕಥೆ ಹೇಳ್ಬಿಡ್ತೀನಿ ನಿಮ್ಗೆ ಯಾಕೆಂದ್ರೆ ಇಷ್ಟೋತ್ತಾನ ದೇವರ ಸ್ವರೂಪ ಕೇಳಿದ್ರೆ ಒಂದು ಕತೆ ತಿಳ್ಕೊಂಡ್ಬಿಟ್ರೆ ನಿಮ್ಗೆ ದೇವರ ಸ್ವರೂಪ ತಿಳಿತದೆ ಹೀಗೆ ಒಂದು ಊರಾಗ ಒಬ್ಬ ರಾಜ ಇದೆ ಶಿವರಾಜ ಅಂತ ಒಬ್ಬ ರಾಜ ಇದ್ದ ಅವನ ಆಸ್ಥಾನದಲ್ಲಿ ಅನೇಕ ಪಂಡಿತರಿದ್ದರು ಯಾಕಂದ್ರೆ ಆ ರಾಜನು ಮುಮುಕ್ಷವಾಗಿದೆ ಜಿಜ್ಞಾಸವಾಗಿದ್ದು ಕೆಲವು ರಾಜರು ಬರೇ ಮಜಾ ಮಾಡ್ಕೋತಿರ್ತಾರೆ ಅವರಲ್ಲಿ ಬರೇ ರಂಗಮಂಟಪಗಳಿರ್ತವೆ ಅನ್ನೋ ಅನುಭವ ಮಂಟಪಗಳಿರೋದಿಲ್ಲ ಈ ರಾಜನತ್ರ ಅನುಭವ ಮಂಟಪ ಇತ್ತು ಚರ್ಚಾಗೋಷ್ಠಿಯನ್ನು ಮಾಡ್ತಕ್ಕಂಥ ಒಬ್ಬ ರಾಜ ಇದ್ದ ಯಾರೋ ಶಿವರಾಜ ಅಂತಿದ್ದ ಶಿವಪುರ ಅಂತ ಒಂದು ಊರಿತ್ತು ಶಿವರಾಜ ಅಂತ ಒಬ್ಬ ರಾಜ ಇದ್ದ ತಿಳಿತ ಅವನ ಆಸ್ಥಾನದೊಳಗೆ ಅನೇಕ ಮಂದಿ ಆಸ್ಥಾನ ಪಂಡಿತರಿದ್ದು ಅದ್ರಾಗ ಆಸ್ಥಾನ ಮುಖ್ಯ ಪಂಡಿತ ಅಂದರೆ ಕಾಶಿನಾಥ್ ಶಾಸ್ತ್ರಿ ಅಂತಿದ್ದ ಅದತ್ತ ಅವನು ಮೂವತ್ತು ವರ್ಷಗಳವರೆಗೆ ಏನು ಮಾಡಿದ್ದ ಕಾಶಿಯೊಳಗೆ ಸಂಸ್ಕೃತ ಓದಿ ಓದಿ ಬಂದಿದ್ದ ತಿಳಿತಾ ಇವನು ಸಂಸ್ಕೃತ ಪಂಡಿತ ಅಂತ ಎಲ್ಲರೂ ಶಿಫಾರಸು ಮಾಡಿರೋದ್ರಿಂದ ಮೂವತ್ತು ವರ್ಷ ಕಾಸಿಯಾಗಿ ಅಂದಮೇಲೆ ಇವನು ಆಸ್ಥಾನ ಪಂಡಿತ ಅಂತ ಅಗ್ರಪಟ್ಟ ಕಟ್ಟಿ ಅವನನ್ನು ಆಸ್ಥಾನದಲ್ಲಿ ಬೇ ಬೇಕಾಗ್ತವೆ ರಾಜರಿಗೂ ಕೆಲವು ವಿಷಯಗಳು ತಿಳ್ಕೊಬೇಕಾಗಿರ್ತ ಅಂತ ಅವನನ್ನು ಇಟ್ಕೊಂಡಿದ್ರು ಹಿಂದಿನ ಆಸ್ಥಾನದಲ್ಲಿ ಈ ಶಾಸ್ತ್ರಿಗಳನ್ನು ಪಂಡಿತರನ್ನು ಅವರು ಪೋಷಿಸ್ತಿದ್ರು ರಾಜನಿಗೆ ಮೂರು ಪ್ರಶ್ನೆಗಳು ಕಾಡ್ತಾ ಇದ್ದರು ಅವನು ಭಾಳ ಓದ್ತಿದ್ದ ತಿಳ್ಕೋತಿದ್ದ ಎಲ್ಲ ವಿಷಯ ತಿಳ್ಕೊಂಡ್ರೆ ಸಹಿತ ಮೂರು ಪ್ರಶ್ನೆಗಳು ಭಾಳ ಕಾಡ್ತಿದ್ದವು ಒಂದನೇ ಪ್ರಶ್ನೆ ದೇವರು ಎಲ್ಲಿದ್ದಾನೆ ಎರಡನೇ ಪ್ರಶ್ನೆ ದೇವರು ಯಾವ ಕಡೆ ಮುಖ ಮಾಡ್ಕೊಂಡು ನಿಂತಿದ್ದಾರೆ ಮೂರನೇ ಪ್ರಶ್ನೆ ದೇವನು ಏನೇನು ಮಾಡ್ತಾರೆ ಹೀಗೆ ಒಂದು ಸಮಸ್ಯೆ ಆಗಿದೆ ಎಲ್ಲರಿಗೆ ಕೇಳಿದ್ರು ಯಾರು ಉತ್ತರ ಹೇಳಲಿಲ್ಲ ಕಡಿಕಾ ಆಸ್ಥಾನ ಪಂಡಿತ ಅಂತ ಹೇಳಲೇಬೇಕು ಕಾಶಿನಾಥ ಶಾಸ್ತ್ರಿಗಳೇ ನೀವು ಇದಕ್ಕೆ ಉತ್ತರ ಕೊಡಬೇಕು ಅವಂದ ನನಗೆ ಸಮಯ ಕೊಡಿ ಬುದ್ಧಿ ಹದಿನೈದು ದಿನ ಸಮಯ ಕೊಡಿ ನಾನು ಹದಿನೈದು ದಿನಗಳಲ್ಲಿ ಈ ಮೂರು ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರವನ್ನು ನಾನು ಕಂಡುಹಿಡಿದು ಅಭ್ಯಾಸ ಮಾಡಿ ನಿಮ್ಗೆ ಹೇಳ್ತೀನಿ ಅಂತ ಹದಿನೈದು ದಿನ ಟೈಮ್ ಕೊಟ್ಟ ಆ ಹದಿನೈದು ದಿನ ಬಂದು ಇವನು ಹುಡ್ಕಾಡೋಕತ್ತಿದ ಏನು ದೇವ್ರು ದೇವ್ರನ್ನು ಹುಡುಕಾಡಕ್ಕಿದೆ ದೇವ್ರ ಎಲ್ಲಿದ್ದಾನೆ ದೇವ್ರೆಲ್ಲಿದ್ದಾನೆ ದೇವ್ರು ಯಾವ ಕಡೆ ಮುಖ ಮಾಡ್ಕೊಂಡೆ ದೇವ್ರು ಏನೇನು ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡು ಪುಸ್ತಕದಾಗ ವೇದ ಉಪನಿಷದ ಆಗಮ ಶ್ರುತಿ ಸ್ಮೃತಿ ಪುರಾಣ ಎಲ್ಲಾದರೂ ಹುಡುಕಾಡಿದ ಹುಡುಕಾಡ್ದೆ ಹುಡುಕಾಡ್ದ ಅದು ಪುಸ್ತಕದಾಗ ದೇವ್ರಿಗೆ ಹುಡುಕಾ ಸಿ ಎಲ್ಲಿ ಸಿಗಬೇಕಾದ್ರು ಆದ್ದರಿಂದ ಹದಿನೈದನೇ ದಿನ ಬಂತು ಇವತ್ತು ಸಾಯಂಕಾಲದೊಳಗಾಗಿ ಅವನು ಹೇಳಬೇಕು ಇಲ್ಲದಿದ್ರೆ ಅವನಿಗೆ ತಲೆದಂಡ ಆಗತ್ತೆ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ಇನಾಮ್ ಸಿಗ್ತದೆ ಹೀಗೆ ರಾಜನ ಆಜ್ಞೆ ಆಗಿತ್ತು ಅಷ್ಟು ನೋಡಿಗೆ ಅವ್ನಿಗೆ ಇನ್ನೇನಪ್ಪ ಹೇಳಕ್ಕೆ ಬರೋದಿಲ್ಲ ಅಂತ ತಿಳ್ಕೊಂಡು ಗಾಬರಿ ಅದ ಪರಶಾನು ಹೋಗಿ ಅಂತಾರೆ ಹಿಂದಿ ಏನದ ಗಾಬರಿ ಅದ ಗಾಬರಿಯಾಗಿ ತಿರುಗಾಡ್ತಾ ಇದ್ದ ಅವ್ರ ಒಬ್ಬ ಕುರ್ಬುರ್ ಕಲ್ಲಪ್ಪ ಅಂತಿದ್ದ ಅವನು ಆಳು ಮಗ ಅವನೇನು ಮಾಡ್ತಿದ್ದ ಇವ್ರ ಶಾಸ್ತ್ರ ಹೇಳ ದಿನಾಲು ಶಾಸ್ತ್ರ ಹೇಳ್ತಿದ್ದ ಅವನು ಆ ಶಾಸ್ತ್ರವನ್ನೆಲ್ಲ ಇವನು ಕೇಳ್ತಿದ್ದ ಅವ್ನು ಬರೀ ಶಾಸ್ತ್ರ ಹೇಳೋದು ಅಟ್ಟೆ ಕಲ್ತಿದ್ದ ಅದಕ್ಕೆ ಅವನು ಆಗಿದ್ದ ಇವನೇನು ಮಾಡಿದ ಶಾಸ್ತ್ರ ಹೇಳಿದ್ದನ್ನೆಲ್ಲ ಕೇಳಿ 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 ಅದನ್ನು ಜೀವನದ ಅನುಷ್ಠಾನ ಮಾಡಿ ಇವನು ಅನುಭಾವಿಯಾಗಿದ್ದ ಪಂಡಿತರು ಬೇರೆ ಅನುಭಾವಿಗಳು ಬೇರೆ ಗೊತ್ತಿದೆ ನಿಮಗೆ ಪಂಡಿತರಂದ್ರೆ ಹ್ಯಾಂಗ ಅಂತಂದು ವಾಟರ್ ಟ್ಯಾಂಕ್ ಇದ್ದಂಗೆ ಈಗ ನೀವು ಯಾವುದಾರ ಒಂದು ಕಾರ್ಯಕ್ರಮಕ್ಕೆ ಮೈಸೂರಿಂದ ಬೆಂಗಳೂರಿಂದ ಧಾರವಾಡದಿಂದ ದೊಡ್ಡ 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 ಯೂನಿವರ್ಸಿಟಿ ಪ್ರೊಫೆಸರ್ ಅಂತ ಕರೆಸ್ತಾರೆ ಅವ್ರು ಏನು ಮಾಡ್ತಾರೆ ಬಸವ ಜಯಂತಿಗೆ ಒಂದು ಹೈ ಕ್ಲಾಸ್ ಭಾಷಣ ಮಾಡ್ತಾರೆ ಗಣಪತಿ ಉತ್ಸವದಾಗ ಒಂದು ಭಾಷಣ ಮಾಡ್ತಾರೆ ಏನ್ರಿ ರೀ ಭಾಳ ಚಂದ ಐತ್ರಿ ನಾರಿನೂ ಹೇಳ್ರಿ ಆಮ್ ಸಾರಿ ಸಾರಿ ಸಮಯ ಇಲ್ಲ ಆಮೇಲೆ ನಮ್ಗೆ ಟೈಮ್ ಇಲ್ರಿ ಅಂತ ಹೋಗ್ತಾರೆ ಯಾಕಂತಂದ್ರೆ ಅವ್ರು ಏನು ಮಾಡಿರ್ತಾರೆ ಈ ವಾಟರ್ ಟ್ಯಾಂಕ್ ಏನು ಮಾಡ್ತದ ನೀರು ಪಂಪ್ ಮಾಡ್ಕೊಂಡು ಅದು ತುಂಬ್ಕೊತೈತಿ ನಲ್ಲಿ ಮುಖಾಂತರ ಬಿಟ್ಟುಬಿಡ್ತೈತಿ ತುಂಬ್ಕೊಂಡು ಇದು ಬಿಟ್ಕೊಂಡು ಅದು ಖಾಲಿ ಹಾಕೈತೆ ಮತ್ತು ಬಾ ಅಂದ್ರೆ ಎಲ್ಲಿ ನೀರು ಬರಬೇಕು ಹಾಗೆ ಇವರು ಪುಸ್ತಕದಿಂದ ಪಂಪ್ ಹೊಡ್ಕೊಂಡು ಮಸ್ತಕದಾಗ ತುಂಬ್ಕೊಂತಾರೆ ಆ ಈ ಬಾಯಿಯಿಂದ ನಲ್ಲಿ ಮುಖಾಂತರ ಎಲ್ಲ ಹೋಗಿ ಬದ್ಕೊಳ್ಳೆ ಇದು ಎಂಟಿ ಆಕೈತೆ ಮತ್ತು ಪಂಪ್ ಹೊಡ್ಬೇಕಾದ್ರೆ ಮತ್ತೆ ಊರಿಗೆ ಹೋಗ್ಬೇಕಾಗತ್ತೆ ಪುಸ್ತಕ ನೋಡ್ಬೇಕಾಗೈತೆ ಗೊತ್ತಾಯ್ತಾ ಆದ್ರೆ ಅನುಭವಿಗಳು ಹಾಗಲ್ಲ ಅದು ಸ್ಪಾಂಟೇನಿಯಸ್ ಫ್ಲೋ ಅದು ಚಿಲುಮಿ ಇದ್ದಂಗೆ ಒಳಗೆ ನನ್ನ ಹಾಗೆ ಓ ಬರ್ತಿರ್ತದೆ ಹಂಗೆ ಹೋತಪ್ಪ ಚಿಲುಮಿ ನೀರು ತೆಗ್ದಂಗೆ ತಗ್ದಂಗೆ ತೆಗ್ದಂಗೆ ವರ್ತಿ ನೀರು ತಗ್ದಂಗೆ ತಗ್ದಂಗೆ ಮತ್ತೆ ಹೊಸ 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 ನೀರು ಬರ್ತಿರ್ತದೆ ಹಾಗೆ ಅನುಭವಿಗಳಾಗಿರ್ತಕ್ಕಂಥವ್ರು ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಅವ್ರು ಮಸ್ತಕದಾಗ ತುಂಬಿಕೊಳ್ಳೋದಿಲ್ಲ ಆ ಮಾಸ್ ಅವ್ರದ್ದು ಇರಲಿ ಹೃದಯದಿಂದ ಅದು ಅವರು ಮಸ್ತಕದಿಂದ ಬರೋದಿಲ್ಲ ಮಸ್ತಕದಿಂದ ಬಂದು ಮಸ್ತಕಕ್ಕೆ ಮುಟ್ತೈತಿ ಹೃದಯದಲ್ಲಿ ಹೊರಹೊಮ್ಮಿರ್ತಕ್ಕಂಥ ಅನುಭವ ಹೃದಯದಲ್ಲಿ ಇಳೀತದೆ ಅವರ ಅಂತರಂಗವನ್ನು ಬದಲಾ ಬದಲು ಮಾಡ್ತದೆ ಅದಕ್ಕಾಗಿ ಅನುಭಾವಿಗಳಿಗೂ ಪಂಡಿತರಿಗೂ ಭಾಳ ವ್ಯತ್ಯಾಸ ಅದ ಅನುಭವಿ ಅನುಭವಿಯಾಗಿದ್ದ ಯಾರೋ ಕುರ್ಬ್ರಕಲ್ಲಪ್ಪ ಇವನೋ ಪಂಡಿತನಾಗಿದ್ದ ಗೊತ್ತ ಆದ್ದರಿಂದ ಯಾಕ್ರೀ ಚಿಂತೆ ಮಾಡ್ತಾ ಇದ್ದೀರಲ್ರಿ ಪಂಡಿತ್ ಸ ಯಜಮಾನ್ರ ಯಾಕ ಏನು ವಿಷಯ ಏನು ಗಾಬರಿ ಅದಂಗೆ ಕಾಣ್ತದ ಏ ಕುರ್ಬಡ್ಡಿ ಮಗನ ನಿನಗೇನು ತಿಳಿತೇತವ ನಾನು ಇಟ್ಟೆಲ್ಲ ಕಾಶಿಯಲ್ಲಿ ಓದಿ ನನಗೆ ತಿಳಿಯೆ ನಿನಗೇನು ತಿಳಿತೈತೋ ಮಳ್ಳ ಅಂತ ಹೌದ್ರಿ ನಾವು ಮಳ್ಳು ಹೌದ್ರಿ ನಿಮ್ಮ ಮನೆ ಕೆಲಸ ಮಾಡೋದಂದ್ರೆ ಮಳ್ಳ ಇದ್ದರೂ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಂಡಿದ್ರಿ ಪರವಾಗಿಲ್ಲ ನೀವು ಹೇಳಿರಿ ಹೇಳ್ರಿ ಏನಿಲ್ಲ ಹಂಗಾರು ಮೂರು ಪ್ರಶ್ನೆ ಕೇಳಾನೆ ಯಾವ ಪ್ರಶ್ನೆ ದೇವರು ಎಲ್ಲಿದ್ದಾನೆ ದೇವರು ಯಾವ ಕಡೆ ಮುಖ ಮಾಡ್ತಾನೆ ದೇವರು ಏನೇನು ಅಂತ ಮೂರು ಪ್ರಶ್ನೆ ಕೇಳಾನೆ ಅಂದ ಇದಕ್ಕೆ ಇಷ್ಟು ತರಿ ಕೆಡಿಸ್ಕೊಂಡ್ರಿ ಸಾಹೇಬ್ರ ನಾ ಉತ್ತರ ಹೇಳ್ತೀನಿ ಅಂದವ ಯಾರೋ ಕಲ್ಲಪ್ಪ ಹೌದು ನೀನು ಹೇಳ್ತೀಯ ಹೌದು ಕೊಡ್ರಿ ಅಧಿಕಾರ ಪತ್ರ ಕೊಡಿರಿ ಅಂದ ಬಾ ಫ್ಯಾಕ್ಟರಿ ತಗೊಂಡೆ ಅಧಿಕಾರ ಪತ್ರ ತಗೊಂಡೆ ತಗೊಂಡು ಆ ಸ್ಥಾನಕ್ಕೆ ಹೋದ ಆಸ್ಥಾನ ನೆರೆದಿತ್ತು ಆಸ್ಥಾನದಲ್ಲಿ ಏನು ದೊಡ್ಡ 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 ಘನ ಪಂಡಿತರು ನೋಡಿದ್ರು ಮತ್ತು ಅದನ್ನು ಕೇಳಾಕ ನೋಡಾಕ ಏನು ಹೇಳ್ತಾರೆ ತಲೆದಾಂಡ ಹಾಕತ್ತೆ ಅವ್ನು ಉತ್ತರ ಹೇಳ್ತಾನ ಅಂತ ನೋಡಾಕ ಕುತೂಹಲದಿಂದರು ಜನ ಭಾಳ ಮಂದಿ ಸೇರಿದ್ರು ಎಲ್ಲ ಆಸ್ಥಾನ ಎಲ್ಲ ತುಂಬ್ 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 ತುಂಬಿತ್ತು ಆಗ ಇವನು ಬಂದ ಕಂಬಳಿ ಹೆಗಲ ಮೇಲೆ ಹಾಕಂಡ್ ಕುರುಬ್ರ ಕಲ್ಲಪ್ಪ ಹೆಂಗೆ ಹಂಗೆ ಬಂದ ಅವನು ಹೆಂಗೆ ಹಂಗೆ ಬಂದ ಬಂದು ಕೂಡ ಅವ್ನು ನೋಡಿ ಏ ಪಂಡಿತ ಸಭೆಗೆ ಇದ್ಯಾಕ್ ಬಂದೈತಿ ಅಂತ ತಿಳ್ಕೊಂಡು ಅವನು ಹಾಸ್ಯ ಮಾಡಿದ್ರು ಹಾಸಿ ಮಾಡಿದ್ರು ಸಹಿತ ಒಳಗೆ ಯಾವನಲ್ಲಿ ಆತ್ಮಬಲ ಇರ್ತದೆ ನಿಜವಾದ ಅನುಭಾವಿ ಇರ್ತಾನೆ ಯಾರು ಹಾಸ್ಯ ಮಾಡಿದ್ರೆ ಅವನು ಗಾಬರಿ ಆಗೋದಿಲ್ಲ ಯಾರಲ್ಲಿ ಒಳಗೆ ಹುರುಳು ಇರೋದಲ್ಲ ಅವ್ರಿಗೆ ಏನಾರ ಗಾಬ್ರ್ಯಾಕ ಗಾಕ್ ಅವ್ರು ಗೊತ್ತದ ಗಾಬ್ರಿ ಆಗವರು ಹೆದರವರು ಯಾವಾಗಲೂ ಒಳಗೆ ಸತ್ವ ಇಲ್ಲದವ್ರು ಹೆದರ್ತಾರೆ ಒಳಗೆ ಯಾವ ಸತ್ವ ಐತಿ ಅವ್ನು ಎಂದು ಯಾರಿಗೆ ಹೆದರೋದಿಲ್ಲ ಆದ್ದರಿಂದ ಅವನು ಸುಮ್ಮನೆ ಇದ್ದ ಆವಾಗ ಉಳಿದವರು ಕೇಳಿದ್ರೆ ಯಾಕೆ ಬಂದಿಯಪ್ಪ ನೀನು ತೋರಿಸ್ತಾ ಓಹೋ ಹೋಸ್ತೋನು ಪಂಡಿತರು ಕಾಶಿನ ಶಾಸ್ತ್ರಿಗಳ ಒಬ್ಬ ಮಗ ಬಂದಾನಂತಂದ್ರೆ ಏ ಬಿಡಿ ಬಿಡ್ರಿ ಅಂತಂದ್ರು ಬಂದರು ಬೆಟ್ಟಿ ಅದು ರಾಜನ್ ಏನಪ್ಪ ನೀನು ಹೇಳ್ತೀನಿ ಉತ್ತರ ಅಂತ ಹೌದು ರೀ ನಾನು ಉತ್ತರ ಹೇಳಕ್ಕೆ ಬಂದೀನಿ ಅಂತ ಮತ್ತೆ ನಿಮ್ಮ ಮಲಗ್ರ ಯಾಕೆ ಬರಲಿಲ್ಲ ಏ ಬಹುತ್ ಮಾಮೂಲಿ ಪ್ರಶ್ನೆ ಇಸ್ಲಿ ಮಯ್ಯಹೋ ಅನ್ನೋ ಇಂಥ ಸಾಮಾನ್ಯ ಪ್ರಶ್ನೆಗಳು ನಮ್ಮ ಪಂಡಿತರ ಯಾಕೆ ಹೇಳ್ಬೇಕು ರೀ ನಾನೇ ಹೇಳಕ್ಕೆ ಬರ್ತಿತ್ತು ಅಂದ್ರೆ ಅವ್ರು ಯಾಕೆ ಹೇಳ್ಬೇಕಂತ ನಾನೇ ಅವ್ರ ಅಧಿಕಾರ ಪತ್ರ ತಗೊಂಡು ಬಂದಿ ಅಂತ ಆವಾಗ ಅಂದ್ರೆ ಹೋಗಿ ಬಿಡು ಉತ್ತರ ಹೇಳಿದ್ರೆ ಸಾಕು ಅಂತ ರಾಜ ಒಳ್ಳೆ ಸಮಜದಾರ ಬುದ್ಧಿವಂತ ಬುದ್ಧಿವಂತಿದ್ದ ಅದಕ್ಕೆ ಹೇಳಪ್ಪ ಅಂದರು ಆವಾಗ ಕೊರಬ್ರ ಕಲ್ಲಪ್ಪ ಅಂದ ಹೇಳುವವರು ಗುರುಗಳು ಮೇಲೆ ಕೂಡಿರಬೇಕು ಕೇಳುವವರು ಶಿಷ್ಯರು ಕೆಳಗೆ ಕೂಡಿರಬೇಕು ಈಗ ನಾನು ಹೇಳುತ್ತೇನೆ ಗುರು ನಿಮ್ಮ ಮೇಲೆ ಕೊಡ್ತೀನಿ ನೀವು ಕೇಳ್ತೀರಿ ಕೆಳಗೆ ಕೂತೀರಿ ಹೌದಲ್ಲ ಅದಕ್ಕೆ ಅವನೊಂದ ಬಾ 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 ಹೌದಲ್ಲ ಅಂದವನು ರಾಜನಿಗೆ ಅನಿಸ್ತು ಈ ಮೊದಲು ಈಗ ನೋಡಿ ಕೇಳಿ ಆಶ್ಚರ್ಯ ಅಂತ ಹೌದು ನೋಡು ಗುರುಗಳು ಮೇಲೆ ಕೊಡಬೇಕು ಕೆಳಗು ಶಿಷ್ಯರು ಕೆಳಗೆ ಕೊಡಬೇಕು ಯಾಕಂದ್ರೆ ಈಗ ನೋಡ್ರಿ ಈಗ ಒಬ್ಬ ಹೆಣ್ಮಗಳಿಗೆ ಆಕಳ ಹಿಂಡ್ಕೋಬೇಕಾಗಿತ್ತು ಅಥವಾ ಮೈಸೂರು ಹೆಣ್ಣು ಒಳಗೆ ಹಸು ಕರಿಬೇಕಾಗಿದೆ ಹೌದಲ್ಲ ಕರಿಬೇಕಾದ್ರೆ ನಾನು ಚೀಫ್ ಮಿನಿಸ್ಟರ್ನ ಹೆಂಡತಿ ಇದ್ದೀನಿ ನಾನು ದೊಡ್ಡ ಗೌರ್ನರ್ ಹೆಂಡತ ಪ್ರಧಾನ ಮಂತ್ರಿನೇ ಅದೀನಿ ನಾನು ಅಂತ ತಿಳ್ಕೊಂಡು ಆಕ ಮೇಲೆ ಮೇಲ್ಕೂತ್ರ ಹಾಲು ಕೊಡ್ತದ ಎಲ್ಲ ಅಗ್ನಿ ನೀ ರಾಣಿನೇ ಇರು ಎಲಿಜಬೆತ್ ರಾಣಿನೇ ಇರು ಆಕಳ ಕಾಲು ಕೆಳ ಕೂತ್ರ ಆಕಳ ಹಾಲು ಕೊಡ್ತೈತಿ ಆಕ ದುಬ್ಬಿದ ಮೇಲೆ ಕೂತ್ರ ಜಗತ್ತಿನಾಗ ಯಾರೋ ಹಾಲು ಹಿಂಡ್ಕೊಂಡಿಲ್ಲ ಹಂಗೆ ಆಕಳ ಕಾಲ ಕೂತಾಗ ಹಂಗ ಆಕಳ ಹಾಲು ಕೊಡ್ತೈತಲ್ಲ ಹಂಗೆ ಗುರುಗಳಲ್ಲಿ ವಿನಯನಾಗಿ ಕಿಂಕರಣನಾಗಿ ಭಯಭಕ್ತಿಯಿಂದ ಪಾದ ಸೇವಾ ಮಾಡಿ ಕೆಳಗೆ ಕುಳತ್ರ ಗೋದು ಆ ಜ್ಞಾನ ಜ್ಞಾನಮೃತ ಹಾಲು ಕೊಡ್ತ ಅದಕ್ಕಾಗಿ ಏನ್ ಮಾಡಿದ ಎತ್ತರದ ಒಂದು ಪೀಠದ ಮೇಲೆ ಆ ಕುರುಬರ ಕಲ್ಲಪ್ಪನನ್ನು ಕುಡಿಸಿದ ಗುರುವಾಗಿ ಕುಳಿತುಕೊಂಡ ತಾನು ಶಿಷ್ಯನಾಗಿ ಕೆಳಗಿನ ಒಂದು ಕುರ್ಚಿ ಮೇಲೆ ಕುಳಿತುಕೊಂಡ ಯಾರು ರಾಜ ಶಿವರಾಜ ಗೊತ್ತ ಕುಳಿತಿರ್ತಕ್ಕಂಥ ಕುರುಬರ ಕಲ್ಲಪ್ಪ ನೆಲೆ ಕುಳಿತಿರ್ತಕ್ಕಂಥ ಕುರುಬ್ರು ಕಲ್ಲಪ್ಪ ಪ್ರಶ್ನೆ ಕೇಳ್ತಾನೆ ಏನ್ರಿ ಮಹಾರಾಜರ ಪ್ರಶ್ನೆ ಕೇಳ್ತಿರಲ್ಲ ಕೇಳ್ರಿ ಈಗ ಏನ್ ಕೇಳ್ದ ದೇವರು ಎಲ್ಲಿ ಇದ್ದಾನೆ ಅಂತ ಪ್ರಶ್ನೆ ಕೇಳ ಒಳ್ಳೇದ್ರಿ ದೇವರು ಎಲ್ಲಿ ಇದ್ದಾನೆ ಅನ್ನೋದನ್ನ ಹೇಳ್ತೀನಿ ಒಂದು ಹಸಿ ಹಿಡ್ಕೊಂಬರಿ ಆಕ ತೊಗೊಂಬರಿ ಅಂದ್ರು ಅವರು ಒಂದು ಆಕಳ ತಗೊಂಡ್ಬೋದು ಹಿಂಡ್ಕಾಡ್ರಿ ಅವನು ಹಾಲು ಹಿಂಡ್ಕೊಂಡ್ರು ಹಾಲು ಎಲ್ಲಿತ್ತು ಎಲ್ಲಿಂದ ಬಂತು ಅಂತ ಕೇಳ್ದ ಅವನೇ ಯಾರು ಕುರುಬ್ರು ಕಲಾಪ ಕೇಳ್ದು ಹಾಲೆಲ್ಲಿತ್ತು ರಕ್ತದ ಕಣ ಕಣವಿನೆಲ್ಲ ಜಗ ಎಲ್ಲ ಇಡೀ ದೇಹದಲ್ಲೆಲ್ಲ ಓತಪ್ರೋತವಾಗಿತ್ತು ಹೆಂಗೆ ಬಂತು ಕೆಚ್ಚಲಿನ ಮುಖಾಂತರವಾಗಿ ಬಂತು ಹಂಗೆ ಎತ್ತೆತ್ತ ನೋಡಿದಡತ್ತ ನೀನೇ ದೇವ ಸಕಲ ವಿಸ್ತಾರದ ರೂಹು ನೀನೇ ದೇವ ಪರಮಾತ್ಮೆಯಲ್ಲೇ ನಾನು ಜಗತ್ತಿನಲ್ಲೆಲ್ಲ ಓತಪ್ರೋತವಾಗಿ ತುಂಬಿ ತುಳುಕ್ತಾನೆ ಆದ್ರೆ ಎಲ್ಲಾ ಕಡೆ ಇದ್ರೂ ಸಹಿತ ಅವನು ಭಕ್ತರ ಹೃದಯ ಕಮಲದಲ್ಲಿ ಮಾತ್ರ ವ್ಯಕ್ತ ಆಗ್ತಾನ ಈಗ ಹಾಲೆಲ್ಲಾ ಕಡೆ ಇರ್ತದಂತ ಆ ಆಕಳದ ಕಿವಿ ಹಿಂಡಿದ ಹಾಲು ಬರ್ತದೆ ನಾ ಏನು ಆಕಳ ಬಾಲ ಹಿಂಡಿದ್ರೆ ಹಾಲು ಹಿಂಡ್ಕೊಳ್ರಿ ಅವರ ನೋಡೋಣ ಗಂಗಮ್ಮ ಗೌರಮ್ಮ ಹಿಂಡ್ಕೊಳ್ರಿ ನೋಡೋಣ ಬರ್ತದನ ಬರಲ್ಲ ಆಕಳ ಕೆಚ್ಚಳ ಹಿಂಡಿದ್ರೆ ಮಾತ್ರ ಹಾಲು ಬರ್ತದ ಕಿವಿ ಹಿಂಡಿ ಬಾಲ ಹಿಂಡಿ ಜಗತ್ತಿನಾಗ ಹಾಲು ಯಾರು ಪಡ್ಕೊಂಡಿಲ್ಲ ಆದ್ರ ಹಾಲು ಅಲ್ಲೇ ಇಲ್ಲಿ ಎಲ್ಲ ಅದು ಆದ್ರಿಂದ ಜಗತ್ತಿನಲ್ಲಿ ಎಲ್ಲ ಕಡೆ ದೇವರಿದ್ರು ಎಲ್ಲ ಕಡೆ ಸಹಿತ ಅದು ಪ್ರಕಟ ಆಗೋದಿಲ್ಲ ಹಂಗೆ ಕೆಚ್ಚಳದಲ್ಲಿ ಹಾಲು ಹೆಂಗೆ ಪ್ರಕಟ ಆಗ್ತದೋ ಭಕ್ತರ ಹೃದಯ ಕಮಲದಲ್ಲಿ ಮಾತ್ರ ಪ್ರಕಟ ಆಗ್ತದೆ ಈಗೆಲ್ಲ ಕಡೆ ಟ್ಯೂಬ್ಲೈಟ್ ಇದ್ರು ಲೈಟ್ ಇದ್ರು ಸಹಿತ ಎಲ್ಲಿ ಬೇಕಾದಲ್ಲಿ ಗೋಡಿಗೆ ಒತ್ತಿದ್ರೆ ಲೈಟ್ ಹತ್ತೋದಿಲ್ಲ ಎಲ್ಲಿ ಪ್ಲಗ್ ಪಾಯಿಂಟ್ ಇರ್ತದೆ ಅಲ್ಲಿ ಒತ್ತಿದ್ರೆ ಮಾತ್ರ ಲೈಟ್ ಬರ್ತಾವೆ ಗೊತ್ತೇನ ಹಾಗೆ ದೇವ್ರು ಎಲ್ಲ ಕಡೆ ಇದ್ರು ಸಹಿತ ಅವನನ್ನು ಕಾಣ್ತಕ್ಕಂಥ ವಿಧಾನ ವಿಶಿಷ್ಟವಾಗಿರ್ತಕ್ಕಂಥದ್ದು ಐತಿ ಅದನ್ನು ತಿಳ್ಕೊಬೇಕು ನಾವು ಆದ್ದರಿಂದ ಓಹೋ ಭಾಳ ಒಳ್ಳೆ ಪ್ರಶ್ನೆ ಇಲ್ಲ ಒಳ್ಳೆ ಪ್ರಶ್ನೆ ಭಾಳ ಒಳ್ಳೆ ಪ್ರಶ್ನೆ ಭಾಳ ಒಳ್ಳೆಯ ಪ್ರಶ್ನೆ ಭಾಳ ಖುಷಿ ಆಯ್ತು ಅವ್ರು ಆಮೇಲೆ ದೇವರು ಯಾವ ಕಡೆ ಮುಖ ಮಾಡ್ಕೊಂಡು ನಿಂತಾನೆ ಅವ್ನು ನೆಣಬದಿ ತೊಗೊಂಬರ್ರಿ ದೀಪ ಹಚ್ಚರ ಮೇಣ್ಮತ್ತಿಗೆ ದೀಪ ಹಚ್ಚಿದ್ರು ಈ ದೀಪದ ಬೆಳಗ್ಗೆ ಯಾವ ಕಡೆ ಅದು ದೀಪದ ಬೆಳಕೆ ಯಾವ ಕಡೆಯದ ಯಾವ ಕಡೆ ಅದ ಎಲ್ಲ ಕಡೆ ಎಲ್ಲ ಕಡೆ ದೀಪದ ಬೆಳಗ್ಗೆ ಈ ಕಡೆ ಈ ಕಡೆ ಇರ್ತದೆ ಎಲ್ಲ ಕಡೆ ಇರ್ತದೆ ಹಾಗೆ ವಿಶ್ವತೋ ಮುಖ ನೀನೇ ದೇವ ವಿಶ್ವತೋ ಚಕ್ಷು ನೀನೇ ದೇವ ಪರಮಾತ್ಮ ಎಲ್ಲೆಡೆಯಲಿ ಮುಖ ಮಾಡ್ಕೊಂಡ ಅವನು ಹೆಂಗಾನೆ ಎಲ್ಲವನು ಕಣ್ಣಾಗಿ ಕಣ್ಣಿಟ್ಟು ನೋಡ್ತಾನ ದೇವರು ಹೆಂಗಂದನಂದ್ರ ಎಲ್ಲವನ್ನು ಕಣ್ಣಾಗಿ ಕಣ್ಣಿಟ್ಟು ನೋಡ್ತಾನ ತಿಳಿತ ಏನ್ ಹಿ ಕ್ಯಾನ್ ಸಿ ಎವ್ರಿಥಿಂಗ್ ವಿದೌಟ್ ಬೀಯ್ ಸೀನ್ ದೇವ್ರಂದ್ರೆ ಏನು ಗೊತ್ತೇನು ಬುರ್ಕಾ ಹೆಂಗಿಸಿದ್ದಾನೆ ಆ ಈಗ ಬುರ್ಕಾ ಹಾಕೊಂಡಿರೋ ಹೆಣ್ಮಗಳು ಇರುದಲ್ವ ಆಕೆ ಎಲ್ಲರನ್ನು ನೋಡ್ತಾಳೆ ರಸ್ತಾ ನೋಡ್ತಾಳೆ ಹೋಗೋರು ಬರೋರು ವಾಹನ ಎಲ್ಲ ನೋಡ್ತಾಳೆ ಅಕ್ಕಿ ಮುಖ ಯಾರು ನೋಡೋಕ್ಕಾಗಲ್ಲ ಹಾಗೆ ದೇವರು ಅವನು ಎಲ್ಲ ಆಗು ಹೋಗೋನು ನೋಡ್ತಾನೆ ಈಗೇ ನೀವು ಮಾಡ್ತೀರಿ ಎಲ್ಲವನ್ನೂ ನೋಡ್ತಾನೆ ರೆಕಾರ್ಡ್ ಮಾಡಿ ಇಟ್ಕೊಳ್ತಾನೆ ಈಗ ತಿಳ್ಕೋಬೇಕು ದೇವನೊಬ್ಬನಿದ್ದಾನೆ ಸರ್ವವ್ಯಾಪಿ ಸರ್ವಾಂತರ್ಯಾಮಿ ವಿಶ್ವತೋ ಚಕ್ಷು ಆಗಿದ್ದಾನೆ ವಿಶ್ವತೋ ಮುಖನಾಗಿದ್ದಾನೆ ಅಂತ ನಾವು ನಂಬಿದರೆ ಮಾತ್ರ ನಾವು ಒಳ್ಳೆಯವರಾಗಿರ್ಲಿಕ್ಕೆ ಸಾಧ್ಯತೆ ಇಲ್ಲಿದ್ರೆ ಏನಾಗುತ್ತೆ ಯಾರು ಕಣ್ಣಿಗೆ ಕಾಣದ ಮೋಸ ಮಾಡ್ಬೋದು ಪೊಲೀಸರ ಕಣ್ಣು ತಪ್ಪಿಸಿ ಮೋಸ ಮಾಡ್ಬೋದು ಕಳತನ ಮಾಡ್ಬೋದು ಗುರು ಹಿರಿಯರ ಕಣ್ಣು ತಪ್ಸಿ ನಾವು ಏನಾದ್ರು ಮೋಸ ಮಾಡ್ಬೋದು ಎಲ್ಲರ ಕಣ್ಣು ತಪ್ಪಿಸ್ಬೋದು ಆದರೆ ವಿಶ್ವತೋಚಕ್ಷನಾಗಿರ್ತಕ್ಕಂಥ ಪರಮಾತ್ಮನ ಕಣ್ಣು ತಪ್ಪಿಸೋಕೆ ಮಾತ್ರ ಸಾಧ್ಯವೇ ಇಲ್ಲ ಹಿಂತಿರ್ಕೋಬೇಕು ಅವನು ಎಲ್ಲೆಡೆಯಲ್ಲಿ ಕಣ್ಣಾಗಿ ಕಣ್ಣಿಟ್ಟು ನೋಡ್ತಾನೆ ಅವನಿಗೆ ಬರೇ ಕಣ್ಣಿಟ್ಟು ಕಣ್ಣು ನೋಡ್ರಿ ನೋಡ್ತಾ ಅಟ್ಟ ಹೋಗೋದಿಲ್ಲ ಅದಕ್ಕೆ ತಕ್ಕಂತೆ ಏ ಕೊಡುವ ನ್ಯಾಯಾಧೀಶನೂ ಹೌದು ಧರಣಿಯ ಮೇಲೊಂದು ಹಿರದಪ್ಪ ಅಂಗಡಿ ಇಟ್ಟು ಹರದಪ್ಪ ನಮ್ಮ ಮಹಾದೇವ ಶೆಟ್ಟಿ ಒಮ್ಮನವಾದರ ನುಡಿಯನು ಇಮ್ಮನವಾದ ನುಡಿಯನು ಕಾಣಿಯ ಸೋಲು ಅದ್ದ ಕಾಣಿಯಾಗ ಜಾಣ ನೋಡುವ ನಮ್ಮ ಕೊಡಲ ಸಂಗಮ ದೇವ ಅಂತ ಹೇಳ್ತಾರೆ ಪರಮಾತ್ಮ ಗಾಡ್ ಈಸ್ ಎ ಗ್ರೇಟ್ ಜಸ್ಟಿಸ್ ಅನ್ನುವಂತ ಮಾತನ್ನ ಹೇಳ್ತಾರೆ ಬಸವಣ್ಣವರು ದೇವರು ಬರೇ ನೋಡ್ತಾನೆ ಇಷ್ಟೇ ಅಲ್ಲ ಬರೇ ಸೂರ್ಯ ನೋಡ್ದಂಗೆ ಹಂಗಲ್ಲ ಬರೀ ಸಾಕ್ಷಿಯಾಗಿ ನೋಡ್ತಕ್ಕಂಥವನಲ್ಲ ಮಾಡುವ ಪಾಪ ಪುಣ್ಯಗಳಿಗೆ ತಕ್ಕಂತೆ ಸರಿಯಾಗಿ ಅವರವರ ಪಾಪ ಪುಣ್ಯದಂತೆ ಅವರಿಗೆ ಶಿಕ್ಷೆಯನ್ನು ಕೊಡ್ತಾನೆ ರಕ್ಷೆಯನ್ನು ಕೊಡ್ತಾನೆ ಆದ್ದರಿಂದ ನಾವು ತಿಳ್ಕೊಬೇಕು ಅವನೊಬ್ಬ ದೊಡ್ಡ ದೊಡ್ಡ ನ್ಯಾಯಾಧೀಶದಾನ ನಾವು ಮಾಡೋ ಪಾಪ ಎಲ್ಲ ರೆಕಾರ್ಡ್ ಆಗ್ತಾವೆ ನಾವು ಮಾಡೋ ಪುಣ್ಯ ಎಲ್ಲ ರೆಕಾರ್ಡ್ ಆಗ್ತಾವೆ ಪಾಪ ಪುಣ್ಯಗಳು ರೆಕಾರ್ಡ್ ಆಗ್ತಾವೆ ಅಕಾಡದ ಪ್ರಕಾರ ಮುಂದಿನ ಜನ್ಮ ನಮಗೆ ರೂಪಿಸಲ್ಪಡ್ತದೆ ಅದನ್ನು ಪೂರ್ವಜನ್ ಪುನರ್ಜನ್ಮ ಸಿದ್ಧಾಂತದೊಳಗೆ ಹೇಳ್ತೀನಿ ಆದರೆ ನೀನು ತಿಳ್ಕೊಬೇಕು ಅದಕ್ಕೆ ಪರಮಾತ್ಮ ವಿಶ್ವತಃ ಉಚ್ಚಕ್ಷು ಅದಕ್ಕೊಂದು ಸಣ್ಣದೊಂದು ಉಪಕತಿಗೆ ಹೇಳ್ತೀನಿ ಬೇಕಾದ್ರೆ ಒಬ್ಬ ಗುರು ಇದ್ದು ಆ ಗುರುವಿಗೆ ಒಂದು ಹತ್ತು ಮಂದಿ ಶಿಷ್ಯರು ಆ ಹತ್ತು ಮಂದಿ ಶಿಷ್ಯರಲ್ಲಿ ಒಬ್ಬ ಬಸವರಾಜ ಅಂತಿದ್ರು ಅವನ ಮೇಲೆ ಭಾಳ ಪ್ರೀತಿ ಗುರುಗಳಿಗೆ ಅವರು ಉಳಿದು ಹುಡುಗುರಿಗೆನಲ್ಲ ಹೊಟ್ಟೆ ಕೆಚ್ಚು ಏನು ಗೊತ್ತಾಯ್ತಾ ಹುಡುಗ್ಯಾಕ ಬಸವರಾಜಿನ ಮೇಲೆ ಇಟ್ಟು ಪ್ರೀತಿ ಮಾಡ್ತಾರಲ್ಲ ಎಲ್ಲೋದಲ್ಲ ಅವನ್ನೇ ಕರ್ಕೊಂಡು ಹೋಗ್ತಾರೆ ಇವರು ಹಾಂ ಎಣ್ಣೆ ಹೆಚ್ಚಾಕೋ ತಮ್ಮನ್ನ ಅವ್ರನ್ನೇ ಕರೀತಾರೆ ಇದು ಮಾಡ್ತಾರೆ ನಮ್ಮನ್ನ ಕರ್ಕೊಂಡು ಹೋಗಲ್ಲ ಅಂತ ತಿಳ್ಕೊಂಡು ಏನು ಮಾಡೋ ಹೊಟ್ಟೆ ಕೆಚ್ಚು ಮಾಡಕತ್ತಿದ್ರು ಹಾಂ ಹೊಟ್ಟೆ ಕೆಚ್ಚು ಮಾಡಕತ್ತಿದ್ರು ಕೂಡನೆ ಆವಾಗ ಗುರುಗಳಂದ್ರು ಬಸವರಾಜನ ನಾನು ಯಾಕೆ ಪ್ರೀತಿ ಮಾಡ್ತೀನಿ ಅಂತ ಉಳಿದು ಒಂಬತ್ತು ಹುಡುಗರಿಗೆ ತಿಳಿಸ್ಬೇಕು ಅಂತ ತಿಳ್ಕಂಡು ಏನು ಮಾಡಿದ್ರು ಒಂದು ಪರೀಕ್ಷಾ ಹೂಡಿದರು ಪರೀಕ್ಷಾ ಹೂಡಿ ಏನು ಮಾಡಿದ್ರು ನೋಡಪ್ಪ ನೀವು ಹತ್ತು ಮಂದಿ ಹತ್ತು ಬಾಳೆಹಣ್ಣು ತಗ ಆ ಬಾಳೆಹಣ್ಣು ತಗೊಂಡು ಯಾರ ಕಣ್ಣಿಗೂ ಕಾಣದಂತೆ ಈ ಬಾಳೆಹಣ್ಣು ತಿಂದು ಬನ್ನಿ ಅಂತ ಗುರುಗಳು ಹೇಳಿದರು ಆವಾಗ ಅವಳೆ ಖುಷಿ ಆಯ್ತು ಅವ್ರಿಗೆ ಎಲ್ಲರೂ ಹೋದರು ಬೇರೆ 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 ಕಡೆ ಎಲ್ಲರೂ ಹೋದರು ಒಬ್ಬ ಗುಡ್ ತುದಿ ಮೇಲೆ ಹೋದ ಹೆಣ್ಮಂತ ಗುಡ್ಡ ಐತೆ ಅದ್ರ ಮೇಲೆ ಒಬ್ಬದ ಆ ಮತ್ತೊಬ್ಬ ಅಲ್ಲಿ ಹೋದ ಮತ್ತೊಬ್ಬ ಗೋಡೆ ಹಚ್ಕೋದ ಮತ್ತೊಬ್ಬರು ಏನು ಮಾಡಿದ ಅಂದ್ರೆ ಒಳಗೆ ಮನೆಯ ರೂಮ್ನಾಗ ಕೌದಿ ಹೊತ್ಕೊಂಡು ಇವೆಲ್ಲ ಗಪ್ಪ ಗಪ್ಪ ತಿಂದವ ಹಿಂಗೆಲ್ಲರೂ ಬೇರೆ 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 ಹೋಗಿ ಬೇರೆ ಬೇರೆ ಹಣ್ಣನ್ನು ತಿಂದು ಇವನು ಮಾತ್ರ ಏನು ಮಾಡಿದ ಅಂತಂದ್ರೆ ಅದು ಹಂಗೀ ಬಂದ ಯಾರೋ ಬಸವರಾಜ್ ಬಸವರಾಜ್ ಹಿಂಗೆ ಬಂದ್ಕೊಳ್ಳೇ ಅವ್ರಿಗೆಲ್ಲ ಖುಷಿನೂ ಖುಷಿ ಯಾಕೆ ಈ ಒಳಗೆ ಬಸವರಾಜ್ ಬೇಲದ ನಾವು ಬಾಸೋದೀವಿ ಅಂತ ಅವ್ರಿಗೆ ಖುಷಿನೇ ಖುಷಿ ಏ ನನ್ನ ಯಾರು ನೋಡಲಿ ನಂದು ಯಾರು ನೋಡಲಿ ನಂದು ಯಾರು ನೋಡಲಿ ಅಂತ ಎಲ್ಲರೂ ವರದಿ ಒಪ್ಪಿಸಿದ್ರು ಯಾಕಪ್ಪ ಬಸವರಾಜ ನೀನೇ ಕಣ್ಣು ಹಣ್ಣು ತಿನ್ನಿ ಯಾರು ನೋಡ್ಲಾರ್ದಂಗೆ ಹಣ್ಣು ಹಾಕಲಿಲ್ಲ ಅಂತ ಗುರುಗಳು ಕೇಳಿದ್ರು ನೋಡ್ರಿ ನಾ ಎಲ್ಲಿ ಹೋಗಿಯೂ ಸಹಿತ ಹಣ್ಣು ತಿನ್ನಬೇಕಂದ್ರೆ ಅಲ್ಲೆಲ್ಲೋ ಕಣ್ಣಲ್ಲಿ ಕಣ್ಣಿಟ್ಟು ಪರಮಾತ್ಮನೊಬ್ಬನಿದ್ದಾನೆ ಅವನು ನೋಡ್ತಾನೆ ಅಂತ ನನಗನಿಸ್ತು ಅದಕ್ಕೆ ನಾನು ತಿನ್ನೋಕ್ಕಾಗಲಿಲ್ಲ ಅವನಿಗೆ ಫಸ್ಟ್ ಪ್ರೈಜ್ ಅಂತ ಗುರುಗಳು ಅದಕ್ಕೆ ಪರಮಾತ್ಮ ಎಲ್ಲ ಕಡೆಯಲ್ಲಿ ತುಂಬಿ ತುಳುಕ್ತಾ ಇದ್ದಾನೆ ಅದರಿಂದ ಅವನಿಗಿಲ್ಲದ ಸ್ಥಳವಿಲ್ಲ ಅದಕ್ಕೆ ಲಿಂಗಕ್ಕೆ ಕಡಿಯಿಲ್ಲ ಲಿಂಗಿಲ್ಲದ ಎಡಿಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ ಅವನು ಪರಮಾತ್ಮ ಇಲ್ಲದ ಸ್ಥಳನೇ ಇಲ್ಲ ಅದಕ್ಕೆ ಕೊನೇನೇ ಇಲ್ಲ ಅನ್ನುವಂಥ ಮಾತನ್ನು ಸರ್ವಜ್ಞನು ಹೇಳ್ತಾನೆ ಅದಕ್ಕೆ ಶರಣರು ಹೇಳ್ತಾರೆ ಅದಕ್ಕೆ ಅವನು ಎಲ್ಲೆಡೆ ಇಲ್ಲಿ ಓತಪ್ರೋತವಾಗಿ ತುಂಬಿ ತುಳುಕ್ತಾನೆ ಅದಕ್ಕಾಗಿ ಪರಮಾತ್ಮ ಏನು ಮಾಡ್ತಾನೆ ಮೂರನೇ ಪ್ರಶ್ನೇನು ದೇವರು ಏನು ಮಾಡ್ತಾನೆ ಅಂತ ದೇವ್ರು ಏನು ಮಾಡ್ತಾನಂತಂದ್ರೆ ಅವಂದ ಆಗಿರುವ ಕುರುಬೇಕಲ್ಲಪ್ಪಾ ಈಗ ಏನೇನು ದೇವ್ರು ಮಾಡ್ಯಾನ ಗೊತ್ತಾಗಲಿಲ್ಲ ಏನ್ರಿ ನಿಮಗೆ ಏನು ಮಾಡಿದ ಗೊತ್ತಾಗ್ಲಿಲ್ಲ ಹೇಳಪ್ಪ ನೀನೇ ಹೇಳು ಮತ್ತು ಗುರುವಾಗಿ ಕುತ್ತಿ ಅಂದ್ಮೇಲೆ ನೀನೇ ಹೇಳೋ ನೋಡೋ ಇಪ್ಪತ್ತೈದು ಮೂವತ್ತು ವರ್ಷಗಳವರೆಗೆ ಕಾಶಿಯಲ್ಲಿ ಓದಿ ಅಭ್ಯಾಸ ಮಾಡಿರ್ತಕ್ಕಂಥ ಒಬ್ಬ ಘನ ಪಂಡಿತನನ್ನ ದಡ್ಡನಾಗಿ ಮಾಡಿ ಮನ್ಯಾಗ ಕುಡಿಸ್ ಸಾಮಾನ್ಯ ಒಬ್ಬ ವಾಳು ಮಗನನ್ನ ಗುರುವನ್ನಾಗಿ ಮಾಡಿ ಮ್ಯಾಲ ಕುರ್ಚಿ ಮೇಲೆ ಕುಡ್ಸೆ ಒಬ್ಬ ದೊಡ್ಡ ಸಾಮ್ರಾಟ ರಾಜನನ್ನ ಕೆಳಗೆ ಕುಡ್ಸಾನ ಗಾಡ್ ಕ್ಯಾನ್ ಡೂ ಅಂಡ್ ಅಂಡ್ ಡೂಂಗ್ ದೇವ್ರಿಗೆನು ಬೇಕಾದನ್ನು ಮಾಡಬಲ್ಲ ತಿಪ್ಪೆ ಉಪ್ಪರಿಗೆ ಆಕತಿ ಉಪ್ಪರಿಗೆ ಹೋಗಿ ತಿಪ್ಪೆ ಆಗ್ತದೆ ಒಬ್ಬ ಸಾಮಾನ್ಯ ಮನುಷ್ಯ ಇವನೇನ್ ಗುರು ಇವನೇನ್ ಇವನೇನು ಗುರು ಹಾಕಿ ಇವ್ನೇನ್ ಗುರು ಆಗಕ್ಕೆ ಬರ್ತದೆ ಇವನೇನು ಗುರು ಆಗ ಬರ್ತದೆ ಅಲ್ಕಂಡೇನ ಹೇಳ್ತಾ ಇದ್ ನಿಂದ ಮಾಡ್ತದ ಅವನು ಈ ದೊಡ್ಡ ಪೀಠ ಕಟ್ಟಿ ಜಗದ್ಗುರು ಆಗ್ತಾನೆ ಹೆಣ್ಮಕ್ಳು ಹೆಂಗಾಗ ಬರ್ತದೆ ಹೆಣ್ಮ ಗುರು ಆಗ ಬರ್ತದೆ ಹೆಣ್ಮಂಗ್ಳ ಹೆಂಗ್ ಗುರು ಹಾಕಿ ಬರ್ತದ ತಿಳ್ಕಂಡು ಹೇಳ್ತಕ್ಕಂಥವ್ರು ಹೆಣ್ಮಕ್ಳು ಈಗ ಅಕ್ ಪೀಠ ಕಟ್ಟಿ ಜಗದ್ಗುರು ಆಗೋದನ್ನು ಮಾಡ್ತಾನೆ ತಾವು ಜಗದ್ಗುರು ಜಗದ್ಗುರು ಅಂತ ಬಿರುದು ಬಾವಲಿಗಳನ್ನು ಬರ್ಕೊಂಡು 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 ಈ ದಡ್ಡ್ರಾಗಿ ಮನೆಯಾಗ್ ಕುಡಿಸ್ಯಾರ ಮಠದ ಕುಡಿಸಾನೆ ದೇವ್ರ್ ಏನ್ ಬೇಕಾದ್ರು ಮಾಡ್ತಾನೆ ದೇವರು ಮಾಡುವಂಥ ಕೆಲಸ ಅಂತ ಇಂಥದ್ದಲ್ಲ ಏನು ಬೇಕಾದನ್ನು ಮಾಡಬಲ್ಲ ಅವನು ಅವನು ಸರ್ವಶಕ್ತ ಅದಕ್ಕೆ ಹೇಳ್ತಾರೆ ವಿಶ್ವತೋ ಮುಖ ನೀನೇ ದೇವ ವಿಶ್ವತೋ ಬಾಹು ನೀನೇ ದೇವ ಬಾಹು ಅಂದ್ರೇನು ಅವನು ಸರ್ವಶಕ್ತ ಅಂತ ಅವನು ಸರ್ವಶಕ್ತ ಓಮ್ನಿ ಪಾರ್ಟೆಂಟ್ ಆದ್ದರಿಂದ ವಿಶ್ವತೋ ಪಾದ ನೀನೇ ದೇವ ಅಂದ್ರೆ ಎಲ್ಲಿ ಪಾದ ಅದ ಅಲ್ಲಿ ನಾವಿರ್ತೀವಿ ಹೌದಾ ನಮ್ಮ ಪಾದ ಕೆಳಗಿರ್ತದೆ ನಮ್ಮ ಮೇಲೆ ಇರ್ತೀವಿ ಪಾದ ಇದ್ದಲ್ಲಿ ನಾವು ಇರ್ತೀವಿ ಇಲ್ಲ ಬುದ್ಧಿನ್ ತಮ್ಮ ಪಾದ ನಮ್ಮಲ್ಲಿ ಬರಬೇಕು ಅಂತಂದ್ರೆ ಅವರು ಬರ್ಬೇಕು ಅಂತ ಹಾಗೆ ಎಲ್ಲೆಲ್ಲಿ ಪಾದದ ಅಲ್ಲಿ ಗುರುಗಳು ಪಾದ ಎಲ್ಲದ ಅಲ್ಲಿ ಗುರುಗಳು ಹೆಂಗಿರ್ತಾರೋ ಮಹಾತ್ಮರ ಪಾದ ಎಲ್ಲಿರ್ತಾರೆ ಇರ್ತದೆ ಮಹಾತ್ಮರು ಹೆಂಗೆ ಇರ್ತಾರೋ ಹಾಗೆ ದೇವರ ಪಾದ ಎಲ್ಲಾ ಕಡೆ ಎಲ್ಲ ಕಡೆ ಎಲ್ಲಾ ಅಂತ ಆ ವಚನದಲ್ಲಿ ಅರ್ಥ ಆಕ ವಿಶ್ವತೋ ಪಾದ ನೀನೇ ದೇವ ಅವನ ಪಾದ ಎಲ್ಲಾ ಕಡೆ ಇತ್ತು ಅವನ ಪಾದ ಇಲ್ಲದ ಇಲ್ಲದ್ ಅದಕ್ಕಾಗಿ ಎಲ್ಲಿ ಬೇಕಾದಲ್ಲಿ ಅವನು ನಮಸ್ಕಾರ ಮಾಡಿದ್ರೆ ಅವನ ಪಾದ ಕರ್ಪಿತ ಆಕೈತೆ ನಾವು ಪಾದದಕ್ಕೆ ತಗೋತೀವಲ್ಲ ಪ್ರಸಾದ ತಗೋತೀವಲ್ಲ ದೇವರ ಪಾದೋದಕ್ಕೆ ಪ್ರಸಾದ ತಗೋತೀವಲ್ಲ ಅವನು ಪಾದೋದಕಂದ್ರೆ ಇಲ್ಲಿ ಅವನ ಪಾದ ಐತಿ ಹೌದಾ ಅದಕ್ಕೆ ಇಲ್ಲಿ ಪಾದ ಐತಿ ಇಲ್ಲಂತಲ್ಲ ಅವನ ಪಾದ ಎಲ್ಲ ಕಡೆ ಆದ್ದರಿಂದ ಅವನ ಪಾದ ಕೃಪೆ ಅಂತ ತಿಳ್ಕೊಂಡು ನಾವು ಅನುಷ್ಠಾನ ಮಾಡ್ತೀವಿ ತಿಳ್ಕೊತೀವಿ ಆ ರೀತಿಯಿಂದ ಒಂದು ವಿಧಾನದಲ್ಲಿ ಪರಮಾತ್ಮ ಸ್ವರೂಪವನ್ನು ಈ ರೀತಿಯಲ್ಲಿ ನಾವು ಹೇಳ್ಬೋದು ಅದಕ್ಕೆ ದೇವರು ಎಲ್ಲಿದ್ದಾನೆ ಯಾವ ಕಡೆ ಮುಖ ಮಾಡ್ಕೊಂಡು ದೇವರು ಏನೇನು ಮಾಡ್ತಾನೆ ಅನ್ನೋದಕ್ಕೆ ಮೂರಕ್ಕೂ ಸಮರ್ಪಕವಾದ ಉತ್ತರ ಕೊಟ್ಟಾಗ ಅವಾಗ ರಾಜ ಅವನಿಗೆ ಬಹಳ ಖುಷಿಯಾಗಿ ಏನು ಮಾಡಿದ ಹತ್ತು ಸಾವಿರ ಇನಾಮು ಕೊಟ್ಟು ಕಳಿಸಬೇಕು ಆಮೇಲೆ ಅಟ್ಟೆ ಕೊಟ್ಟು ಮನೆಗೆ ಕಳಿಸಲಿಲ್ಲ ಇಂಥ ಒಬ್ಬ ಅನುಭಾವಿಯನ್ನು ಹಾಗೆ ಕಳಿಸಿದ್ರಿ ಅನ್ನೋ ತಿಳ್ಕೊಂಡು ಆ ಸ್ಥಾನ ಪಂಡಿತ ಅವನನ್ನೇ ಮಾಡ್ಕೊಂಡು ಅವನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಆ ಮುದುಕಾಗಿಯೇ ಇನ್ನು ರಿಟೈರ್ ಮಾಡಿಬಿಡ್ರಿ ಅಂತ ಕಂಡು ಅವನು ರಿಟೈರ್ ಮಾಡಿದರು ಇವನಿಗೇನು ಮಾಡಿದರು ಆ ಸ್ಥಾನ ಏನಿತ್ತಲ್ಲ ಆ ಸ್ಥಾನ ಪಂಡಿತರ ದೊಡ್ಡ ಸ್ಥಾನ ಏನಿತ್ತು ಆ ಕಾಶಿನಾಥ್ ಶಾಸ್ತ್ರಿಗೆ ರಿಟೈರ್ಮೆಂಟ್ ಕೊಟ್ಟು ಇವ್ರಿಗೇನು ಮಾಡಿದರು ಆ ಸ್ಥಾನವನ್ನು ಕೊಟ್ಟು ಆ ಸ್ಥಾನದ ವಿದ್ವಾಂಸರಲ್ಲಿ ಅಗ್ರಗಣ್ಯನಾಗಿ ಮಾಡಿ ನೇಮಿಸಿಕೊಂಡು ಮಹಾರಾಜ ಅಂತ ತಿಳ್ಕೊಂಡು ಹೇಳ್ತಾರೆ ಈ ರೀತಿಯಲ್ಲಿ ದೇವರ ಸ್ವರೂಪವನ್ನು ನಾವು ಕಥೆ ರೂಪದಲ್ಲಿ ಸಹಿತ ತಿಳ್ಕೊಳ್ಬೋದು ಅಂತ ತಿಳ್ಕೊಂಡು ಹರೈಸಿ ನೀವು ಇನ್ನು ಮೇಲೆ ದೇವರ ಸ್ವರೂಪ ಸರಿಯಾಗಿ ತಿಳ್ಕೊಬೇಕು ಯಾರಿಗೆ ಬೇಕಾದರೂ ದೇವರು ಅನ್ನಬಾರ್ದು ಅಂತ ತಿಳ್ಕೊಂಡು ನಾನು ಹರೈಸಿ ನನ್ನ ಮಾತನ್ನು ಮುಗಿಸ್ತೇನೆ लोकदा आन्मना अनु अनु विना बेरसी कुलि युति ग जान काणु कणले मनुज लोकदा आन्मना अनु अनु विना ಲೋಕದ ಆಣ್ಮನ ಸೃಷ್ಟಿಯ ಕಣ ಕಣದಿ ಸೂರೆ ಮಾಡು ಸೊಬಗ ದೃಷ್ಟಿಯ ಟಕೆ ನಿಲೋಕದಂತಿ ಗನ ಕಾಣು ಕಾಣೆಲೆ ಮನುಜ ಲೋಕದ ಆಣ್ಮನ ಅಣು ಅ लोकदा आन्मना आरेलुवा आरळुवा पसरिसुवा नळु हरियुवा सौरभरि ಮೂ ಬಾನು ವಿನ ಹೊನ್ನ ಕದಿರಿ ನಲಿ ಹಾಡುತಿ ಹಿಯ ಚಿಲಿ ಪಿಲಿ ಕಲರ ಬದಿ ಮೂ पिलि कलरवले मरयुवारी मडुविडु वसि जल जया वदनगलि कानु काणेले मनुजा लोकदाना अनु अनुवि कदा हना हिस चुबी सुसुता ಆನ್ ಮನ ಹಗ್ಗಿನಳು ತಾಮಿ ಹೂವಿನಳು ಎರೆ ಹಿಗ್ಗಿ ಸುಗ್ಗಿಯ ಸ್ವಗಿನಳು ಹಿಗ್ಗಿನ ोळु हेगि नाटव नाडी मिथ्याबेन जगवा तत्त्व सत्य सच्चिदानन्दना कानुकाले मनोजा लोकदाना अणु निदन्ति का काणु काले मनुजा लोकदा आन्मना अनु अणु विना